ಯಾರೋ ಇನ್ನೊಬ್ರು ನೋಡಿದ್ರು ಆಸೆ, ಬಟ್ ಇಲ್ಲಿ ನಿಮ್ರುವಿಕೆ ಸಮಸ್ಯೆ, ಶುಗರ್, ಏನಪ್ಪ ಮಾಡಬೇಕು? ಅದಕ್ಕೆ ಈ ಕಪ್ಪಲ್ ಪ್ರಾಡಕ್ಟ್ ನೋಡಿ, ಇಲ್ಲಿದೆ ಕಪ್ಪಲ್ ಪ್ರಾಡಕ್ಟ್. ಈ ಪ್ಯಾಕೆಟಲ್ಲಿ ಒಂದೂವರೆ ಗ್ರಾಮ್ ಇದೆ. ಅರ್ಧ ಗ್ರಾಮು ನಾಲ್ಗೆ ಕೆಳಗಡೆ ಹಾಕೊಬೇಕು. ನಾಲ್ಗೆ ಕೆಳಗಡೆ ಹಾಕೊಂಬಿಟ್ಟು ಒಂದು ಐದು ನಿಮಿಷ ಬಿಡಬೇಕು. ಅಂದರೆ ಮಧ್ಯಾಹ್ನ ಹಾಕೊಬೇಕು. ಮಧ್ಯಾಹ್ನ ಮೂರು ಗಂಟೆ ನಾಲ್ಕು ಗಂಟೆಲಿ ಹಾಕೊಬೇಕು. ರಾತ್ರಿ ಹತ್ತುವರೆಗೆ ಸ್ಟಾರ್ಟ್ ಆಗುತ್ತೆ ಇಂಜಿನು. ರೈಲ್ವೆ ಗೇಟ್ ಥರ ನಿಂತ್ಕೊಂಡಿರುತ್ತೆ. ಇದು ಹೆಣ್ಮಕ್ಳು ತೊಗೊಬೋದು. ಹೆಣ್ಮಕ್ಳು ಕೆಲವು ಜನ ಮೂಡಿ ಇರ್ತವೆ. ಮೂಡಿರ್ತಕ್ಕಂಥ ಆ ಹೆಣ್ಮಕ್ಳುಗಳಿಗೆ ಇಂಥವ್ರ ಯಜಮಾನರು ಕೊಡಿಸ್ಬಿಟ್ರೆ ಫುಲ್ ಹ್ಯಾಪಿ, ಆನಂದಮಯ. ಕಪಲ್ ಪ್ರಾಡಕ್ಟ್ನ ಫಸ್ಟೇ ಹಾಕಿದ್ದು. ಸುಮಾರು ಜನ ರಿವ್ಯೂ ಕೊಟ್ಟವ್ರು. ರಿವ್ಯೂ ಅಂದರೆ ಮೌಖಿಕವಾಗಿ ರಿವ್ಯೂ ಕೊಟ್ಟವ್ರೆ. ಎಪ್ಪತ್ತೆರಡು ವರ್ಷ ಒಬ್ಬರಿಗೆ. ಆ ಯಪ್ಪ ಹೇಳ್ತಾರೆ ನನಗೆ ಬಂದು, ಈ ಕಡೆ ನಮ್ಮ ಉತ್ತರ ಕರ್ನಾಟಕದವರು ಒಂದೇ ಒಂದು ಡೈಲಾಗ್ ಕೊಡಿದ್ರು, ಅಲ್ರಿ ಸಾಹೇಬ್ರ, ನಾನು ಎಪ್ಪತ್ತೆರಡು ವರ್ಷ ಆಗಿದ್ದೀನಿ, ಮತ್ತೆ ನಾನು ಹದಿನೆಂಟು ವರ್ಷ ಮಾಡಕತ್ತಲ್ರಿ ಅಂದ್ಬಿಟ್ರು. ಹೆಂಗ್ ಸಾರ್ ಅಂದೆ. ಏನ್ರಿ ಪ್ರಾಡಕ್ಟ್ ಅದು, ಹಾ ಭಾರಿ ಚಲೋ ಇದೆ ಬಿಡ್ರಿ. ನಂತರ ಅರವತ್ತೈದು ವಯಸ್ಸು ಒಬ್ರು, ಯಾರೊಬ್ರು ಪೇಪರ್ನವರು, ಹೆಸರು ಹೇಳಲ್ಲ. ಸೊ ಅವರು ಇದೇ ತರ ನನಗೆ ರಿಪೋರ್ಟ್ ಕೊಟ್ಟವ್ರು. ಏನಂತ ಹೇಳಿದ್ರೆ, ಇದು ನಾನು ಹೆಚ್ಚು ಕಮ್ಮಿ ಒಂದು ನಾಲ್ಕೈದು ವರ್ಷ ಆಗಿತ್ತು ಸಂಭೋಗ ಮಾಡಿ, ನಿಮ್ಮ ಈ ಕಪ್ಪಲ್ ಪ್ರಾಡಕ್ಟ್ ತಗೊಂಡು ನಾನು ತುಂಬಾ ಅದ್ಭುತವಾಗಿದ್ದೀನಿ ಅಂತ ಅವರೊಂದು ರಿಸಲ್ಟ್. ಇನ್ಫರ್ಟಿಲಿಟಿ, ಗರ್ಭಚೀಲದಲ್ಲಿ ಸಮಸ್ಯೆ, ಬಿ ಪಿ I ಆಗೋದು, ಶುಗರ್ ಸಮಸ್ಯೆ ಇರೋದು, ನರಗಳಲ್ಲಿ ಸಣ್ಣ ಸಣ್ಣ ಕ್ಯಾಪಿಲರಿ ವೆಸಲ್ಸ್ ಅಲ್ಲಿ ಬ್ಲಡ್ ಫ್ಲೋ ಆಗೋದು, ಯಾರು ಮಕ್ಕಳಾಗಿಲ್ಲ ಆ ಮಕ್ಳುನು ಮಾಡ್ಕೊಬೋದು, ಯಾರಿಗೆ ನಿಮರುವಿಕೆ ಸಮಸ್ಯೆ ಇದೆ ಅವ್ರಿಗೂ ಸರಿ ಹೋಗುತ್ತೆ, ಯಾರಿಗೆ ಟೈಮಿಂಗ್ಸ್ ಆಗಲ್ಲ, ಸ್ಖಲನ ಬೇಗ ಆಗ್ಬಿಡುತ್ತೆ, ಶೀಘ್ರ ಸ್ಖಲನ, ಅಂತವ್ರಿಗೆ ಅದ್ಭುತವಾದ ಮದ್ದು ಯಾವ್ದಪ್ಪ ಅಂದ್ರೆ ಕಪ್ಪಲ್ ಪ್ರಾಡಕ್ಟ್. ನಿಮ್ಗೆ ಏನಾದ್ರು ಹೆಚ್ಚಿನ ಮಾಹಿತಿ ಬೇಕು, ನೀವು ಕಳಿಸ್ಬೇಕು ಅಂದ್ರೆ ಕಾಲ್ ಮಾಡಿ ಕೊಡ್ತೀವಿ. Thank you, ನಮಸ್ಕಾರ.